ಹೇಳು, ನಿನಗೆ ಜನ್ಮ ಕೊಟ್ಟ ನಾಯಲ್ಲಿ?
ಗೊತ್ತಿಲ್ಲ. ಇವತ್ ನಿನ್ನ ಪಾಪದ ಕೊಡ ತುಂಬಿದೆ. ನೀನು ಮಾಡಿರೋ ಅನ್ಯಾಯ ಕ್ರಮಗಳಿಗೆ ಈ ನನ್ನ ಬಂದೂಕ್ ನೇಟೆ ನಿನಗೆ ಪ್ರಾಯಶ್ಚಿತ್ತ.
ಏ ಮುದ್ಯ, ಕೂಗಾಡೋದಕ್ಕೆ ಇದು ರಣರಂಗ ಅಲ್ಲ, ರಾಜಕೀಯ ರಂಗ. ನಿನ್ನಂಥ ಸಾವಿರಾರು ಹೆಣಗಳನ್ನ ಮೆಟ್ಟಲ್ಗಳನ್ನಾಗಿ ಮಾಡಿಕೊಂಡು ಸಿಂಹಾಸನದ ಮೇಲೆ ಕೂತಿರೋ ಈ ಮುಖ್ಯಮಂತ್ರಿಗೆ ಬೆದರಿಕೆ ಹಾಕ್ತೀಯಾ?
ಬೆದರಿಕೆ ಹಾಕ್ತಿಲ್ಲ ಕಣೋ, ನಿನ್ನಂತ ತಾಯಿ ಗಂಡ್ರಿಗೆ ಬುದ್ಧಿ ಕಲ್ಸಕ್ ಬಂದಿರೋ ತಾಯಿಗೆ ತಕ್ಕ ಮಗ.
ನೀನ್ ತಂದೆಗೆ ತಕ್ಕ ಮಗ. ಗಂಡಸ್ತನ ಹಸ್ತ್ರದಿಂದ ಎಷ್ಟು ಜನ ಹೆಣ್ಮಕ್ಳು ಬಲ ಹಾಳು ಮಾಡಿದ್ಯಾ? ನಿನ್ನಂತ ನೀ ಭೂತ ಆಗ್ಬೇಕಿಲ್ಲ. ಈ ತಾಯಿಗೆ ಎಂತ ಮಕ್ಕಳು ಬೇಕು ಗೊತ್ತಾ?
ನಿನ್ನನ್ನ ಈ ಭೂಮಿಯಿಂದ ಗುಡ್ಸಾಕಕ್ ಬಂದಿರೋ ಬಹದ್ದೂರ್ ಗಂಡು. ವಿದೇಶಿ ಶತ್ರುಗಳನ್ನ ಓಡಿಸೋದಿಕ್ಕೆ ನನ್ನೊಂದು ಕಾಲ್ ಕಳ್ಕೊಂಡಿ, ನಿನ್ನಂತ ಸ್ವದೇಶಿ ಶತ್ರುಗಳನ್ನ ನಿರ್ನಾಮ ಮಾಡೋದಕ್ಕೆ ಪ್ರಾಣ ಕಳ್ಕೊಳ್ಳೋಕು ಸಿದ್ಧ ಈ ಸಿಪಾಯಿ ಪರಶುರಾಮ್.
ಇವರ ಆತ್ಮಕ್ ಶಾಂತಿ ಸಿಕ್ಬೇಕು ಅಂದ್ರೆ ಈ ಚಿತೆ ಉರಿದು ಭಸ್ಮ ಆಗೋಕ್ ಮುಂಚೆ ಆ ಪಾಪಿ ದೇಹ ಈ ಭೂಮಿ ಮೇಲೆ ಇರ್ಕೂಡ್ದು.
ರಾಮ್, ನಿಮ್ಮೆಲ್ರನ್ನೂ ಪೊಲೀಸ್ ಕಸ್ಟಡಿಯಿಂದ ಬಿಡುಗಡೆ ಮಾಡಿದ್ದೀನಿ. ನನ್ನ ಮಗನ ಚಿತೆ ಆರೋದಕ್ ಮುಂಚೆ ನನ್ನ ಶತ್ರು ಇಂಡಿಯನ್ನ ಸಾವಿನ ಕೂಗು ನನ್ನ ಕಿವಿಗೆ ಬೀಳ್ಬೇಕು.
ಈ ದೇಶನೇ ನಿನ್ನ ತಾಯಿ ಅನ್ಕೊಂಡಿದ್ಯಲ್ಲ, ಈಗ ನೋಡ್ತೀನಿ ನಿನ್ನ ಯಾವ ತಾಯಿ ಬಂದು ಕಾಪಾಡ್ತಾಳೋ.
ನಿಮ್ಮೆಲ್ರ ತಾಯಂದ್ರು.
ಒಂಬತ್ತು ತಿಂಗಳು ಹೊತ್ತ ಈ ತಾಯಂದ್ರ ನೋಡಿ ನೀವು ಕಣ್ಣೀರ್ ಹಾಕ್ತಿದ್ದೀರಲ್ಲ, ನೀವು ಜೀವನ ಪೂರ್ತಿ ಸುಖವಾಗಿರ್ಬೇಕು ಅಂತ ಬಯಸೋ ಈ ಭಾರತ ಮಾತೆ ಬಗ್ಗೆ ಒಂದು ಕ್ಷಣ ಆದ್ರೂ ಯೋಚಿಸಿದಿರಾ? ಒಂದು ಹನಿ ಕಣ್ಣೀರ್ ಹಾಕಿದ್ದೀರಾ?
ಸಲೀಂ, ದೂರದ ಬೆಟ್ಟ ನುಂಗೆ ಅನ್ನೋ ಹಾಗೆ ನಮ್ದು ದೇಶನ ಮರ್ತು ಬೇರೆಯವ್ರಿಗೋಸ್ಕರ ದೇಶದ್ರೋಹಿ ಆಗ್ತೀಯಾ? ನಾವ್ ಯಾವುದೇ ಜಾತಿ ಆಗಿದ್ರು ನಾವ್ ಇಂಡಿಯನ್ಸ್ ಅನ್ನೋದನ್ನ ಮರಿಬೇಡ, ಮರಿಬೇಡ.
ಸನ್, ಜೀಸಸ್ ಏನ್ ಹೇಳಿದಾರೆ ಗೊತ್ತಾ? ದೇಶ ಜನ್ಮ ಕೊಟ್ಟಿರೋ ತಾಯಿ ಸಮಾನ ಅಂತ. ಈ ಭೂಮಿ ತಾಯಿಗೆ ದ್ರೋಹ ಮಾಡ್ಬೇಡಪ್ಪ, ದ್ರೋಹ ಮಾಡ್ಬೇಡ. ರಾಮ, ಹೆತ್ತ ತಾಯಿ ಹೊಟ್ಟೆ ಬಗ್ಗೆ ಕೆಲಸ ಮಾಡ್ಬೇಡಪ್ಪ. ಆ ದೇಶದ್ರೋಹಿಗಳು ನಿಮಗ್ ಕೊಡ್ತಾ ಇರೋ ಹಣ ಸುಖಕ್ಕಿಂತ ಬೆಲೆ ಕಟ್ಟದೆ ಇರೋಂಥದ್ದು ಕಣೋ ತಾಯಿ ಹಾಲು. ಈ ದೇಶದಲ್ಲಿ ಹರಿಯೋ ನೀರು, ಬೀಸೋ ಗಾಳಿ, ಬೆಳೆಯೋ ಬೆಳೆ ಆ ಪವಿತ್ರ ಕ್ಷೀರಕ್ ಸಮಾನ. ಅಂಥ ತಾಯಿ ಹೊಟ್ಟೆಲ್ ಹುಟ್ಟಿರೋ ನೀವು ಆ ತಾಯಿಗೆ ಬಾಂಬ್ ಬಿಡಕ್ ಹೊರಟಿದ್ದೀರಲ್ಲೋ. ನೀವು ದೇಶದ್ರೋಹಿಗಳೇ ಆಗೋದಾದ್ರೆ ನಿಮ್ ತಾಯಿ ಅಂದ್ರೆ ಹೆಣ ನೋಡ್ಕೊಂಡು ಮುಂದೆ ಹೋಗಿ.
ಅಮ್ಮ, ಇನ್ಮೇಲೆ ನಾವು ದೇಶದ್ರೋಹ ಮಾಡಲ್ಲ, ದೇಶಕ್ಕೋಸ್ಕರ ನಮ್ಮ ಪ್ರಾಣನೇ ಕೊಡ್ತೀವಿ.
ಇಂಡಿಯನ್, ಈ ತಾಯಿ ಮಕ್ಕಳನ್ನ ಒಂದ್ಗೂಡ್ಸಿರೋ ನಿನ್ನ ಆ ದೇವ್ರು ಚೆನ್ನಾಗಿಟ್ಟಿರ್ಲಿ ಕಣಪ್ಪ.
ಇಂಡಿಯನ್, ಯುವ ಶಕ್ತಿನ ತಪ್ಪುದಾರಿಗೆ ಎಳೆದು ನಮ್ಮ ದೇಶನ ಲೂಟಿ ಮಾಡ್ತಾ ಇರೋ ಆ ಪಾಪಿ ದೀನ್ ದಯಾಳ್ ಧ್ವಜಾರೋಹಣ ಮಾಡಕ್ ಹೊರಟಿದ್ದಾನೆ. ಆ ಕಳಂಕದ ಕೈಯಲ್ಲಿ ನಮ್ಮ ದೇಶದ ಧ್ವಜಾನ ಹಾರ್ಸಕ್ ಬಿಡಬಾರ್ದು.
ನಾನು ಈ ರಾಜ್ಯದ ಹನ್ನೊಂದನೇ ಮುಖ್ಯಮಂತ್ರಿ ಆಗಿ ನಮ್ಮ ಈ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಪಡ್ತಾ ಇದ್ದೀನಿ. ನಮ್ಮದು ರಾಜಕೀಯ ಮನೆತನ. ನಮ್ಮ ತಾತ, ನಮ್ಮ ತಂದೆ ಮುಖ್ಯಮಂತ್ರಿಗಳಾಗಿ ಧ್ವಜಾರೋಹಣ ಮಾಡಿ ನಮ್ಮ ವಂಶದ ಕೀರ್ತಿನ ಹೆಚ್ಚಿಸಿದ್ದಾರೆ. ನನ್ನ ಜೀವನದಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು, ಧ್ವಜಾರೋಹಣ ಮಾಡಬೇಕು, ನಮ್ಮ ವಂಶದ ಗೌರವನ ಹೆಚ್ಚಿಸಬೇಕು ಅನ್ನೋ ಆ ನನ್ನ ಕನಸು ಇವತ್ತು ನನಸಾಗಿದೆ.
ಈಗ ಮುಖ್ಯಮಂತ್ರಿಗಳಿಂದ ಧ್ವಜಾರೋಹಣ.
ಇಂಥ ನನ್ನ ಮಕ್ಕಳೆಲ್ಲ ಧ್ವಜಾರೋಹಣ ಮಾಡಿದ್ರೆ ಮಳೆನ ಸುರಿತೈತೆ,
ಬೆಂಕಿ ಮಳೆನೇ ಸುರಿಯೋದು.
ಯಾರು ನೀನು?
ನಾನು ಯಾರ? ನಿನ್ನಿಂದ ಮೋಸ ಹೋದವಳು. ಇವತ್ತು ನಿನ್ನ ಜೀವ ಸಹಿತ ಬಿಡಲ್ವಾ? ಬರೀ ನನ್ನೇ ವಂಚಿಸಿದ್ರೆ ನಿನ್ನ ಕ್ಷಮಿಸ್ಬಿಡ್ತಿದ್ದೆ, ಆದ್ರೆ ನೀನು ನಿನ್ನನ್ನೇ ನಂಬಿದ್ದ ಸಮಾಜಕ್ಕೆ ಮೋಸ ಮಾಡ್ದೆ, ವೋಟ್ ಹಾಕಿದ ಜನತೆಗೂ ಮೋಸ ಮಾಡ್ದೆ, ಕಡೆಗೆ ಪದವಿ ಆಸೆಗೋಸ್ಕರ ಜನ್ಮ ಕೊಟ್ಟ ಭೂಮಿ ತಾಯಿಗೆ ಬಾಂಬಿಟ್ಟೆ. ಭಾರತ ಮಾತೆ ಕಣ್ಣಲ್ಲಿ ರಕ್ತ ಸುರಿಸಿದ್ಯಲ್ಲೋ, ನೀನೊಬ್ಬ ಇಂಡಿಯನ್ ಬ್ರಿಟಿಷ್. ನಿನ್ನಂಥ ದೇಶದ್ರೋಹಿ ಧ್ವಜನ ಮುಟ್ಕೊಡ್ದು. ನಿನ್ನ ಕಳಂಕದ ಕೈಗಳು ನನ್ನ ದೇಶದ ಲಾಂಛನನ ಹಾರಿಸಬಾರ್ದು. ಏಯ್, ನಿನ್ನ ನೆರಳೇನಾದ್ರೂ ಧ್ವಜಕ್ಕೆ ಸೋಕಿದ್ರೆ ನಿನ್ನ ಹೊಟ್ಟೆಲ್ಲ ಹಾರಿಸ್ಬಿಡ್ತೀನಿ. ಬಿಡಿ, ಬಿಡಿ, ಆ ರಾಕ್ಷಸನ್ನ ನಾನು ಕೊಲ್ಬೇಕು.
ಏಯ್, ಈ ಹುಚ್ಚಿನ ಹೇಳ್ಕೊಂಡು ಹೋಗಿ. ಕಾನ್ಸ್ಟೇಬಲ್, ಅವಳನ್ನ ಆಚೆಗೆ ತಳ್ಳಿ.
ಬಿಡ್ತೀನಿ, ಬಿಡು, ಬಿಡು. ರಾಕ್ಷಸ, ನಿನ್ನ ನಾನು ಬಿಡಲ್ಲ, ನಿನ್ನ ನಾನು ಬಿಡಲ್ಲ. ಬಿಡ್ರೋ ನಾಯಿಗಳೇ, ಬಿಡ್ರೋ, ಬಿಡ್ರೋ. ನಾನು ಕೊಲ್ಬೇಕು, ನಾನು ಕೊಲ್ಬೇಕು,
ಬಿಡಿ ಬಿಡಿ.
ಏನ್ ಮಾಡಿ?
ನಾನು ಕೊಲ್ಬೇಕು.
ನಿನ್ನ ಭೂಗತ ಮಾಡೋದಕ್ಕೆ ಈ ನನ್ನ ಮಗನೇ ಬ್ರಹ್ಮಾಸ್ತ್ರ.
ಇವನು ಮಗನ? ಇವನಿನ್ನು ಜೀವಂತವಾಗಿದ್ದಾನ? ಇವ್ರು ಇಲ್ಲಿಗೆ ಯಾಕೆ ಬಂದ್ರು?
ಇದ್ರಲ್ಲೇನೋ ಕುತಂತ್ರ ಇದೆ.
ಕಮಿಷನರ್, ಏನ್ ನೋಡ್ತಾ ಇದ್ದೀರಾ? ಅರೆಸ್ಟ್ ಮಾಡಿ.
Officers, arrest them. Sir, ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಮುಂಚೆ ಅವ್ರು ಟೆರರಿಸ್ಟ್ ಆಗೋದಕ್ಕೆ ಕಾರಣ ಯಾರು, ಅದ್ರ ಹಿನ್ನೆಲೆ ಏನು ಅಂತ ಅವ್ರ ಬಾಯಿಂದಾನೆ ಕೇಳಿ ಸರ್.
ದುಡ್ದು ನ್ಯಾಯವಾಗಿ ಬದುಕಬೇಕು ಅಂತ ಆಸೆ ಇದ್ ನಮ್ಮನ್ನ ಹತ್ತಾರು ಜನನ್ನ ಕಡ್ದು ಬಾಳ ಮಾಡಿದ್ದು
ಈ ದೀನ್ ದಯಾಳ್. ನಮ್ ಲೀಡರ್ನ ಬಿಡುಗಡೆ ಮಾಡ್ತೀನಿ ಅಂತ ನಮ್ಮನ್ನ ಬ್ಲಾಕ್ ಮೇಲ್ ಮಾಡಿ ತಾನ್ ಮುಖ್ಯಮಂತ್ರಿ ಆಗ್ಬೇಕು ಅಂತ ನಮ್ ತಾಯ್ನಾಡ್ಗೆ ನಮ್ ಕೈಲಿಂದಾನೆ ಬಾಂಬ್ ಬಿಡುತ್ತ.
ನಾವ್ ಈ ಸ್ಥಿತಿಗೆ ಬಂದಿರೋದಕ್ಕೆ ಇವನೇ ಕಾರಣ. ಈಗ ನೀವೇನೇ ಶಿಕ್ಷೆ ಕೊಟ್ಟರು ನಾವು ಅನುಭವಿಸಕ್ ಸಿದ್ಧ.
ಇಷ್ಟಕ್ಕೆಲ್ಲ ಕಾರಣ ಈ ದೀನ್ ದಯಾಳ್. ಒಬ್ಬ ದೇಶದ್ರೋಹಿ ಕೈಯಲ್ಲಿ ಧ್ವಜ ಹಾರಿಸೋದು ಒಂದೇ, ನಮ್ಮ ದೇಶನ ಮತ್ತೆ ಬ್ರಿಟಿಷರ್ಸ್ ಕೈಯಲ್ಲಿ ಕೊಡೋದು ಒಂದೇ.
ನೋಡಿ, ಇದೆಲ್ಲ ರಾಜಕೀಯ ಕುತಂತ್ರ, ಇದನ್ನ ನಂಬೇಡಿ.
ನೀನ್ ದೇಶದ್ರೋಹಿ ಅನ್ನೋದಕ್ಕೆ ಈ ಟೆರರಿಸ್ಟ್ಗಳೇ ಸಾಕ್ಷಿ.
ಹೌದು, ನೀನ್ ಧ್ವಜಾರೋಹಣ ಮಾಡ್ಕೊಡ್ದು.
ರಾಮು ರಾಮು ರಾಮು.
ಇಂಥ ಪವಿತ್ರವಾದ ದಿನ ಇಷ್ಟೊಂದು ಅನ್ಯಾಯ ಮಾಡಬಾರ್ದು ಸರ್.
ಭಾರತಕ್ಕಾಗಿ ಈ ಹೃದಯದ ಮಿಡಿತ, ತನ್ನ ದೇಶಕ್ಕೆ ಇನ್ನೂ ಸೇವೆ ಮಾಡಬೇಕು ಅಂತ ಈ ಹೃದಯ ಮಿಡೀತಾ ಇದೆ. ಈ ದೇಶದ ಪ್ರತಿಯೊಬ್ಬ ಯುವಶಕ್ತಿನೂ ನನ್ನ ದೇಶಕ್ಕೆ ವಜ್ರಕವಚವಾಗಬೇಕು ಅಂತ ಕೂಗಿ ಹೇಳ್ತಾ ಇದೆ ಈ ಹೃದಯ. ನಾನು ಹಿಂದೂ, ನಾನು ಮುಸ್ಲಿಂ, ನಾನು ಕ್ರಿಶ್ಚಿಯನ್ ಅನ್ನೋ ಭೇದ ಭಾವನ ಬಿಟ್ಟು ನಾವೆಲ್ಲ ಇಂಡಿಯನ್ಸ್ ಅಂತ ಸಾರ್ತಾ ಇದೆ ಈ ಹೃದಯದ ಬಡಿತ. ಈ ಇಂಡಿಯನ್ ಕಂಡ ಕನಸುಗಳನ್ನ ನನಸಾಗಿಸೋರು ಯಾರು? ಯಾರು?